ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel Thanufamilyandcookingvlog. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಾವೆಲ್ಲ ಟೆಂಪಲ್ಗೆ ಹೋಗ್ತಿದ್ದೀವಿ. ಬನ್ನಿ, ನಾವು ಯಾವ್ಯಾವ ಟೆಂಪಲ್ಗೆ ಹೋಗ್ತೀವಿ ಅಂತ.
ಇದು ಮಾಮಗಾಯಿ. ಇದು ಮಾಮಗಾಯಿ ಥರನೇ ಇತ್ತು. ಮಾಮಗಾಯಿ ಥರ ಇತ್ತು.
ನೋಡಿ, ದೇವಸ್ಥಾನನ ಎಲ್ಲ ಲೈಟಿಂಗ್ಸ್ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಇವತ್ತು.
ಭವೇ ಭವೇ ನಾತಿ ಭವೇ ಭವ ಸಮಾನ್ ಭವೋದ್ಭವಾಯ ನಮಃ. ಶ್ರೀ ಕಾಶಿ ವಿಶ್ವನಾಥ ದೇವತಾಭ್ಯೋ ನಮಃ. ಶುದ್ಧೋದಕೇನ ಸ್ನಾಪಯಾಮಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀ ಕಾಶಿ ವಿಶ್ವನಾಥ ದೇವತಾಭ್ಯೋ ನಮಃ. ಭಸ್ಮನಾ ಪರಿಕಲ್ಪಯಾಮಿ. ಗಂಧದ್ವಾರಾಧರಾಧಸ್ಥಂ ನಿತ್ಯಪುಷ್ಟಂ ದರ್ಶಿನೇಃ ಈಶ್ವರೇಕಂ ಸರ್ವಭೂತಾನಾಂ ತಾಮಿಹೋಪಾಹಯೇ ಶ್ರಿಯಂ. ದಿವ್ಯ ಪರಿಮಳಗಂಧಂ ಧಾರಯಾಮಿ. ಅಕ್ಷತಾಂಗಬಲಾಸ್ತಿಲತಂಡಲಮಿಶ್ರತಾನ್ ಅರ್ಪಯಾಮಿ. ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರ. ಅಲಂಕರಣಾರ್ಥ ಅಕ್ಷತಪೂಜಂ ಸಮರ್ಪಯಾಮಿ. ತ್ರಿದಳಂ ತ್ರಿಕೋಣಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಪತ್ರಾಣಿ ಪೂಜಂ ಸಮರ್ಪಯಾಮಿ. ಎಲ್ಲ ಜೋರ ಶಿವಾಯ ನಮಃ ಅಂತ ಹೇಳಿ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ. ಓಂ ಶೂಲಪಾಣಿಯೇ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಪಿವಿಷ್ಟಾಯ ನಮಃ. ಅಂಬಿಕಾನಾಥಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ.
ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಶಿತಿಕಂಠಾಯ ನಮಃ. ಓಂ ದೂರ್ವಾಯಮಯಂ ದೂರ್ವಾಮಃ. ಓಂ ಭೂರ್ಭುವಃ ಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಸತ್ಯಂ ತಸ್ಯೇನ ಪರಿಷಿಂಚಾಮಿ. ಅಮೃತಮಸ್ತು ಅಮೃತಾರ್ಪಣಮಸಿ. ಪ್ರಾಣಾಯ ಸ್ವಾಹ, ಅಪನಾಯ ಸ್ವಾಹ, ಉದನಾಯ ಸ್ವಾಹ, ಸಮನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಶ್ರೀ ಕಾಶಿ ವಿಶ್ವನಾಥ ದೇವತಾಭ್ಯೋ ನಮಃ. ರಂಭಾಫಲ ನಾರಿಕೇಳ ನಾನಾವಿಧ ಪುಷ್ಪಾನ ನೈವೇದ್ಯ ಭೋಜನ ಸಮರ್ಪಯಾಮಿ. ನೈವೇದ್ಯೇನಂತರೆ ಆಚಮನೀಯಂ ಸಮರ್ಪಯಾಮಿ. ಪವಿತ್ರಂ ತೇ ವಿತತಂ ಬ್ರಹ್ಮಣಸ್ಪತೆ ಪ್ರಭುತ್ವಾತ್ಮಾಹಾನಿ ಪರ್ಯೇಷು ವಿಶ್ವತಃ ಅತತ್ವತನೋ ನತರಾಮೋ ಹಸ್ತತೆ ಸತಾಶಮಾಶತಃ.
ಕರೆಕ್ಟಾಗಿ ಇಟ್ಕೊಳ್ಳಿ. ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಬಂದ್ವಿ. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಪ್ರಸಾದ ಎಲ್ಲ ಕೊಟ್ಟರು, ಅಲ್ಲಿ ತಿನ್ನೋದು ಬೇಡ ಅಂದ್ಬಿಟ್ಟು ಮನೆಗೆ ತೊಗೊಂಬಂದು ಮನೇಲಿ ಇಟ್ವಿ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಬನಶಂಕರಿ ದೇವಸ್ಥಾನ ಅಂತ. ಬನ್ನಿ, ದೇವಸ್ಥಾನ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಮಮ್ಮ ಬೆಳ್ಳಿ ಲೋಟ ಅಂತ ಎದ್ರಲ್ಲಿ ಮಾಡಿ.
ಚಿಕ್ಕ ಲೋಟದಲ್ಲಿ ಮಾಡಿ, ಜಾಸ್ತಿ ತಗೋಬೇಡಿ.
ವೈಭವ್ ಬಿಡು ಮಗನೇ.
ಮತ್ತೆ ಅರ್ಜೆಂಟ್ ಬೆಳ್ಳಿ ಲೋಟ.
ಇಲ್ಲ, ಬೇಡ.
ಕೂತ್ಕೊಳ್ಳಲ್ಲ.
ತತ್ತ ತತ್ತಾಯ್ ತತ್ತಾಯ್. ಅದಕ್ಕೆ ಇದೆಲ್ಲ ಹಾಕಿದ್ರೆ ಇದೊಂದು ಪ್ರಾಬ್ಲಮ್.
ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು ಇವತ್ತು. ನಾವಿವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you friends, thank you for watching, bye.